ಸಪ್ತಸ್ವರ ಸೇವಾ ಸಂಸ್ಥೆಯ ಯಕ್ಷ ದಶಮಾನೋತ್ಸವದ ಮೂರನೇ ದಿನದ ಅದ್ಧೂರಿ ಕಾರ್ಯಕ್ರಮ ದಿನಾಂಕ 9/10/2025ರಂದು ಸಪ್ತಸ್ವರ ಸೇವಾ ಸಂಸ್ಥೆಯ ಯಕ್ಷ ದಶಮಾನೋತ್ಸವದ ಮೂರನೇ ದಿನದ ಕಾರ್ಯಕ್ರಮ ಯರಮುಖ ರಂಗಮಂದಿರದಲ್ಲಿ ಅದ್ಧೂರಿಯಾಗಿ ಸಂಜೆ 6:30ಕ್ಕೆ ಜರುಗಿತು. ದಿವಂಗತ ಶ್ರೀ ತಿಮ್ಮಣ್ಣ ಸುಬ್ರಾಯ್ ದೇಸಾಯಿ ಕಾರೆಮನೆ ವೇದಿಕೆಯಲ್ಲಿ ನಿರೂಪಕರಾದ ಶ್ರೀಮತಿ ಶ್ರೀಲತಾರವರು ಎಲ್ಲ ಗಣ್ಯರನ್ನ ಸ್ವಾಗತಿಸಿದರು. ಶ್ರೀಮತಿ ಗೌರಿರವರ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮವನ್ನು ಆರಂಭಿಸಲಾಯಿತು. ಸಭೆಯ ಅಧ್ಯಕ್ಷತೆಯನ್ನು ಶ್ರೀ ವಿಭಾಕರ್ ದೇಸಾಯಿ ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ಶ್ರೀ ಶ್ರೀನಾಥ್ ದೇಸಾಯಿ, ಶ್ರೀ ಮಹಾಬಲೇಶ್ವರ ದಾನಗಿರಿ, ಶ್ರೀ ನರಸಿಂಹ ಭಾಗವತ್, ಶ್ರೀ ಅನಂತ್ ಹೆಗಡೆ, ಶ್ರೀ ಶ್ರೀನಿವಾಸ್ ಭಟ್, ಶ್ರೀಮತಿ ಪದ್ಮಶ್ರೀ ಭಟ್, ಶ್ರೀಮತಿ ಗೀತಾ ಭಾಗವತ್ ಉಪಸ್ಥಿತರಿದ್ದರು. ಉದ್ಘಾಟಕರಾದ ಶ್ರೀ ಎಸ್.ಟಿ. ದಾನಗೇರಿ ಹಾಗೂ ವೇದಿಕೆಯ ಮೇಲಿರುವ ಗಣ್ಯರು ದೀಪ ಪ್ರಜ್ವಲನೆ ಹಾಗೂ ಗಿಡಕ್ಕೆ ನೀರುಣಿಸುವ ಕಾರ್ಯದ ಮೂಲಕ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಚಾಲನೆ ಮಾಡಿದರು. ನಂತರದಲ್ಲಿ ಉದ್ಘಾಟಕರಾದ ಶ್ರೀ ಎಸ್.ಟಿ. ದಾನಗೇರಿರವರು ಸಪ್ತಸ್ವರ ಸಂಸ್ಥೆಯ ಕುರಿತು ಮೆಚ್ಚುಗೆಯ ಮಾತುಗಳನ್ನು ಆಡಿದರು.
ಬಹುತೇಕ ಸಣ್ಣ ಕೆಲಸ ಅಲ್ಲ, ಬಹಳ ಕಷ್ಟದ ಕೆಲಸ ಅಂತ ನಾವು ಹೇಳಬಹುದು. ಹಾಗಾಗಿ ಪ್ರತಿ ವರ್ಷ 7 ದಿವಸಗಳ ಕಾಲ ಈ ಒಂದು ಸಹಕಾರಿ ಸಪ್ತಾಹವನ್ನು ನಡೆಸಿಕೊಂಡು ಬಂದಿದ್ದರು. ಆದರೆ ಈ ವರ್ಷ ದಶಮಾನೋತ್ಸವದ ಅಂಗವಾಗಿ 10 ದಿನಗಳ ಕಾಲ ಈ ಕಾರ್ಯಕ್ರಮವನ್ನು ನಡೆಸಿಕೊಳ್ಳಲಿಕ್ಕೆ ಇದ್ದಾರೆ. ಇವತ್ತು ಈ ಮೂರನೇ ದಿನದ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ನಾವು ಈಗಾಗಲೇ ವಿದ್ಯುಕ್ತವಾಗಿ ಉದ್ಘಾಟಿಸಲಾಗಿದೆ. ಹೀಗೆ ನಾವು ಹೇಳ್ತಾ ಹೋದರೆ ಪ್ರತಿ ವರ್ಷವೂ ಕೂಡ ಸಪ್ತಸ್ವರ ಸೇವಾ ಸಂಸ್ಥೆಯನ್ನು ಹೊಗಳಲೇಬೇಕಾಗ್ತದೆ. ಅದೇ ರೀತಿ ನಾವು ಅಲ್ಲಿಂದ ಇಲ್ಲಿಯವರೆಗೂ ಸಹಿತ ಆ ಸಪ್ತಸ್ವರ ಸಂಸ್ಥೆಯ ಮಾಡುವಂತಹ ಕೆಲಸ ಕಾರ್ಯಗಳನ್ನು ನಾವು ಹೊಗಳುತ್ತಾನೆ ಬಂದಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಯಕ್ಷಗಾನ ಕಾರ್ಯಕ್ರಮವನ್ನು ನಡೆಸಿಕೊಳ್ಳಲಿಕ್ಕೆ ಬಹುತೇಕವಾಗಿ ಹೆಚ್ಚಿನ ಒಂದು.
ನಂತರದಲ್ಲಿ ಶ್ರೀಮತಿ ಸೀತಾ ದಾನಗೇರಿ ಹಾಗೂ ಶ್ರೀಮತಿ ಮಂಗಲ ಉಪಾಧ್ಯಾಯರವರಿಗೆ ಗೌರವಾರ್ಪಣೆ ಸಲ್ಲಿಸಲಾಯಿತು. ಸನ್ಮಾನಿತರ ವಾಚನವನ್ನು ಶ್ರೀಮತಿ ರಾಧಾರವರು ವಹಿಸಿಕೊಂಡಿದ್ದರು. ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರ ಮಾತುಗಳೊಂದಿಗೆ ಅಧ್ಯಕ್ಷತೆಯನ್ನ ವಹಿಸಿದ ಶ್ರೀ ವಿಭಾಕರ್ ದೇಸಾಯಿರವರು ಮಾತನಾಡಿದರು.
ಯಕ್ಷಗಾನ, ಮೃದಂಗ, ಪಿಟೀಲು, ಕೊಳಲು ಎಲ್ಲದೂ ಇತ್ತು. ಶಂಕರ್ ವೆಂಕಟರಮಣ ದೇಸಾಯಿ, ವೆಂಕಟರಮಣ ಶಂಕರ್ ದೇಸಾಯಿ ಎಲ್ಲರೂ ಮೃದಂಗ ಬಡಿಯುವವರು, ಹಾಡುವವರು. ಮತ್ತು ಆಗಿನ ಇದರಲ್ಲಿ ರಾಮಚಂದ್ರ ನರಸಿಂಹ ದೇಸಾಯಿ ಅವರು ಯಕ್ಷಗಾನ ಭಾಗವತಿಕೆ ಮಾಡ್ತಿದ್ರು. ನಾನು ಭಾಳ ಚಲೋ ಹಂಬಲ ಬರ್ತದೆ, ಅವರು ಭಾಗವತಿಕೆ ಮಾಡ್ತಿದ್ರು. ಅದೇ ರೀತಿ ತಿಮ್ಮಣ್ಣ ಸುಬ್ರಾಯ ದೇಸಾಯಿ ಅವರು ಭಾಗವತಿಕೆಯನ್ನು ಮಾಡ್ತಿದ್ರು ಸ್ವಲ್ಪ ಮಟ್ಟಿಗೆ, ಆಮೇಲೆ ಪಾತ್ರವನ್ನು ಮಾಡ್ತಿದ್ರು. ಒಂದೆರಡು ಸಲ ಕೆಲವೊಂದು ವಿಷಯ ಹೇಳಬೇಕಾಗ್ತದೆ. ಮಲಯಾಳದಲ್ಲಿ ಒಂದು ಕಾರ್ಯಕ್ರಮ, ಎಮ್ಮೆ ಗ್ರಾಮ ಸೇವಕರು ಇದ್ದರು, ಅವರು ನಮ್ಮ ತಗೊಂಡು ಹೋಗಿದ್ರು. ಆಮೇಲೆ ಅಲ್ಲಿ ಅವರು ಏನು ಮಾಡಿದರು, ಅಲ್ಲಿ ಹಳೆಯಾಳದೊಳಗೆ ಯಾವುದೋ ಕೃಷಿ ಮೇಳನ ಏನೋ ಒಂದಿತ್ತು, ಸರಿ ಹಂಬಲ ಇಲ್ಲ. ಅಲ್ಲಿ ಮಾಡಬೇಕಿದ್ರೆ ಚಲೋ ಚಲೋ ಆಗಬೇಕು ಏನೇನೋ ಪ್ರಸಂಗ ಇದು ಮಾಡಿದರು. ತಿಮ್ಮನ್ ದೇಸಾಯಿ ಏನು ಮಾಡಿದ್ರು ಅಂತಂದರೆ ಹೆಣ್ಣು ವೇಷ ಮಾಡಿಕೊಂಡ್ರು. ಹೆಣ್ಣು ವೇಷ ಮಾಡಿದರೆ ತುಳು ಭಾಷೆಯಲ್ಲಿ ಹಾಡ್ದಂಗೆ ಆ ರೀತಿಯಲ್ಲಿ ಹಾಡಿ ಅವರು ಕೊಂಡ್ರು. ಜನ ಒಂದು ತಿಕ್ಕಿದ್ರು, ಒಂದು ಚಪ್ಪಾಳೆ ತಟ್ಟಿದ್ರು. ಅವರ ವೇಷಭೂಷಣ ನೋಡಿಕೊಂಡು ನನಗೆ ಈಗಲೂ ನಗೆ ಬರ್ತದೆ. ಅಂದರೆ ತುಳು ಅಂದರೆ ತುಳು ಹೇಳ್ದಂಗೆ ಕೇಳುದು, ತುಳು ಅಲ್ಲ ಏನಲ್ಲ, ಅವರದ್ದೇ ಆದಂಥ ಎಂಡ ಬುಡು ಬುಡು ಪೂರ್ಣ ಮಾಡೋಣ ಹಿಂಗೆ ಹೇಳಿ ಕೊಣದು, ಸ್ತ್ರೀ ವೇಷ ಕೊಣದು ನೆಗೆಯಾಡಿಸಿಬಿಟ್ರು. ಈಗಲೂ ನನಗೆ ಹಂಬಲ ಬರ್ತದೆ. ಹಾಗೆ
ನಂತರದಲ್ಲಿ ಔಷಧಿ ಗಿಡ ಹಾಗೂ ನೆನಪಿನ ಕಾಣಿಕೆಯೊಂದಿಗೆ ಅಭಿನಂದನೆ ಸಲ್ಲಿಸುವ ಮೂಲಕ ಸಭಾ ಕಾರ್ಯಕ್ರಮವನ್ನು ಮುಗಿಸಲಾಯಿತು. ತದನಂತರದಲ್ಲಿ ಶ್ರೀ ಸಿದ್ಧಿವಿನಾಯಕ ಯಕ್ಷಗಾನ ಮಂಡಳಿ ಇವರಿಂದ ಯಕ್ಷಗಾನ ಮಾಯಾಪುರಿ ಮಹಾತ್ಮೆ ವಿಜೃಂಭಣೆಯಿಂದ ನಡೆಯಿತು. ತದನಂತರದಲ್ಲಿ ಎಲ್ಲರಿಗೂ ಅನ್ನ ಸಂತರ್ಪಣೆ ಮಾಡುವ ಮೂಲಕ ಯಕ್ಷ ದಶಮಾನೋತ್ಸವದ ಮೂರನೇ ದಿನದ ಅದ್ಧೂರಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮುಗಿಸಲಾಯಿತು.